ಪ್ರತಿಷ್ಠಿತ ಗ್ಲೋಬಲ್ ಆರ್ಗನೈಸೇಷನ್ಗಳಿಗೆ ಸೇರೋದು ಅಷ್ಟು ಸುಲಭದ ಮಾತಲ್ಲ. ಅದರಲ್ಲೂ ಪಾಪ್ ಮೂವ್ಮೆಂಟ್ನಂತಹ ಮುಂಚೂಣಿಯಲ್ಲಿರುವ ಬಹುಪಾಲು ವಿಶ್ವಾದ್ಯಂತ ಬೇರು ಬಿಟ್ಟಿರುವ ಗ್ಲೋಬಲ್ ಆರ್ಗನೈಸೇಷನ್ನ ಪೈಕಿ ಅಗ್ರ ಪಂಕ್ತಿಯಲ್ಲಿ ತನ್ನ ಸ್ಥಾನವನ್ನು ಹೊಂದಿರುವ ಪಾಪ್ ಮೂವ್ಮೆಂಟ್ನಂತಹ ಸಂಸ್ಥೆಗಳಲ್ಲಿ ಅವಕಾಶ ಗಿಟ್ಟಿಸಿಕೊಳ್ಳೋದು ಅಂದರೆ ಸುಮ್ಮನೆನಾ? ಆದರೆ ಅಂಥದೊಂದು ಸಂಸ್ಥೆಯಲ್ಲಿ ಅವಕಾಶದ ಜೊತೆಗೆ ಅದರ ಭಾಗವಾಗಿ ಅಂದರೆ ಎನ್ವೈರ್ನಮೆಂಟಲ್ ಅಡ್ವೊಕೇಟ್ ಆಗಿ ಕಾರ್ಯನಿರ್ವಹಿಸುವ ಅವಕಾಶ ಗಿಟ್ಟಿಸಿಕೊಂಡಿರೋದು ನಮ್ಮ ಹೆಮ್ಮೆಯ ಕನ್ನಡಿಗ, ಅದರಲ್ಲೂ ಹದಿನೈದರ ಹರೆಯದ ಪುಟ್ಟ ಬಾಲಕ ಮೊನಾಲಿಕ್ ಬಿಕೆ.
ಲೆವೆನ್ ಇಯರ್ಸ್ವರೆಗೂ ಗಿಡ ಮರ ಬೆಳೆಯೋಕ್ಕಾಗಲಿಲ್ಲ. ಏನಕ್ಕೆ ಹೇಳಿ? ನೈಟ್ರೋಜನ್ ಅಲ್ಲ, ಫರ್ಟಿಲಿಟಿ ಕಡಿಮೆ ಆಗಿದೆ. ಯಾಕಂದ್ರೆ ನ್ಯೂಕ್ಲಿಯರ್ ಬಾಂಬ್ಸ್ ಅಲ್ಲಿ ಟೆಸ್ಟ್ ಮಾಡಿದ್ದೀವಿ. ಸೊ ಹಂಗಂದ್ರೆ ನೈಟ್ರೋಜನ್ ಎಳೆಯುತ್ತೆ. When you test nuclear bomb, that will suck out the nitrogen to make a bigger explosion. Okay, so ಅವಾಗ ಏನು ಮಾಡಿದಾಗ ಏನಾಯ್ತು? ಫರ್ಟಿಲಿಟಿ ಕಡಿಮೆ ಆಯಿತು. ಹನ್ನೊಂದು ವರ್ಷ they couldn't grow plants until they made it fertile by using ಗೊಬ್ಬರ, by using manure. Okay, it took eleven years to make that place into a place where they can grow. But still, that is one of the biggest nuclear test in India. So we have to be happy for it. ಯಾಕಂದ್ರೆ ಏಷ್ಯಾದಲ್ಲಿ it's never happened that after Hiroshima and Nagasaki in Japan, there's never been such a big nuclear test in India or any other neighboring countries. But ತಾನೆ, that is climate change. But what we think is that climate change is just changing from sunny day to rainy day. But that's not it. So we'll go inside, we'll go very deep, we'll have a lot of fun activities, and we'll explore the truths of climate change. You're ready? I need Josh. You're ready? Organisation ಇದು Protect Our Planet, P O P, Protect Our Planet Movement. So ನಾವೇನಂದರೆ ಮೇನ್ಲಿ ನಾವು ಸ್ಟೂಡೆಂಟ್ಸ್ಗೆ ಎಜುಕೇಷನ್ ಕೊಡೋದ್ ಮೇಲೆ ಫೋಕಸ್ ಮಾಡ್ತೀವಿ, ಕ್ಲೈಮೇಟ್ ಎಜುಕೇಷನ್ ಮತ್ತು ಒಳ್ಳೆ ಆ್ಯಕ್ಟಿವಿಟೀಸ್ ತೊಗೊತೀವಿ. ನಮ್ಮದು ಇದು ಹೆಡ್ ಕ್ವಾರ್ಟರ್ಸ್ ಇರೋದು ನ್ಯೂಯಾರ್ಕಲ್ಲಿ, ಆದರೆ ಡೆಲ್ಲಿಲಿ ಸೆಕೆಂಡ್ ಹೆಡ್ ಕ್ವಾರ್ಟರ್ಸ್ ಇದೆ. ಯಾಕಂದರೆ ನಮ್ಮ ಡಾಕ್ಟರ್ ಆಶ್ ಪಚೌರಿ ಇದ್ದಾರಲ್ಲ, ನಮ್ಮ ನಮ್ಮ ಬಿಲವೆಡ್ ಡಾಕ್ಟರ್ ಆಶ್ ಪಚೌರಿ ಅವರು ಡೆಲ್ಲಿಯಿಂದ. ಸೊ ನಮ್ಮದು ಒನ್ ಮೇನ್ ಆಫೀಸ್ ಡೆಲ್ಲಿಲಿದೆ. ಮತ್ತು ನಾವೇನು ಮೇನ್ಲಿ ಫೋಕಸ್ ಮಾಡ್ತೀವಿ ಅಂದರೆ ನಮಗೆ ಕ್ಲೈಮೇಟ್ ಎಜುಕೇಷನ್ ಬಗ್ಗೆ, ಮತ್ತು ಆಫ್ರಿಕಾಲಿ ಸಖತ್ ಪ್ರಾಬ್ಲಮ್ಸ್ ಆಗ್ತಾಯಿದೆ, ಅಲ್ಲಿ ಸಖತ್ ಪ್ರಾಬ್ಲಮ್ಸ್ ಫೇಸ್ ಆಗ್ತಾಯಿದೆಯಲ್ಲ, ಅದು ಅಲ್ಲಿ ಜನರಿಗೆ ಎಜುಕೇಟ್ ಮಾಡೋಕ್ಕೆ ಮತ್ತು ಅವ್ರಿಗೆ ಫಂಡ್ ಸಪ್ಲೈ ಮಾಡೋಕ್ಕೆ, ಅಂದರೆ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ. ಇವಾಗವರೆಗೂ we have reached more than three to five million students all over the world.
ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿ ಹವಾಮಾನ ಬದಲಾವಣೆಯ ಅಜೆಂಡಾವನ್ನಿಟ್ಟುಕೊಂಡು ಅದರ ಸುಧಾರಣೆಗಾಗಿ ಇಡೀ ವಿಶ್ವಾದ್ಯಂತ ಲಕ್ಷಾಂತರ ಪ್ರತಿಭಾನ್ವಿತ ಯುವಕರ ಮೂಲಕ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆ pop movement. Protect our planet ಎಂಬ ಶೀರ್ಷಿಕೆಯನ್ನ ಹೊಂದಿರುವ ಪಾಪ್ ಸಂಸ್ಥೆ ಪ್ರತಿಷ್ಠಿತ ನೊಬೆಲ್ ಶಾಂತಿ ಪ್ರಶಸ್ತಿ ವಿಜೇತ ಸಂಸ್ಥೆಯಾಗಿದ್ದು, ನಮ್ಮ ಗ್ರಹವನ್ನು ಹೇಗೆ ರಕ್ಷಿಸುವುದು ಎಂಬುದರ ಕುರಿತು ಸಂಶೋಧನೆ ಆಧಾರಿತ ಚಟುವಟಿಕೆಗಳನ್ನು ಒಳಗೊಂಡಿದೆ.
ವಿಜ್ಞಾನಿ, ಪದ್ಮಭೂಷಣ ಪ್ರಶಸ್ತಿ ವಿಜೇತ, ಹವಾಮಾನ ಬದಲಾವಣೆಯ ಕುರಿತಾದ ಇಂಟರ್ ಗವರ್ನಮೆಂಟಲ್ ಪ್ಯಾನೆಲ್ ಅಧ್ಯಕ್ಷರಾಗಿದ್ದ ಆರ್ ಕೆ ಪಚೌರಿ ಎಂಬುವರಿಂದ ಸ್ಥಾಪಿಸಲ್ಪಟ್ಟ ಪಾಪ್ ಮೂವ್ಮೆಂಟ್ ನಮ್ಮ ಗ್ರಹವು ಎದುರಿಸುತ್ತಿರುವ ಹವಾಮಾನ ಬದಲಾವಣೆಯ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಸಂಶೋಧಕರಾಗಿ ಭವಿಷ್ಯದ ಪೀಳಿಗೆಗಳಾದ ಯುವಕರನ್ನು ಸಶಕ್ತಗೊಳಿಸುವ ಗುರಿಯನ್ನು ಹೊಂದಿದೆ.
Hello guys, I'm Monalik B K, I'm from Karnataka.
ಇಂಥದ್ದೊಂದು ಸಂಸ್ಥೆಯ ಕಾರ್ಯಾಗಾರದಲ್ಲಿ ಭಾಗವಹಿಸಲು ಜ್ಞಾನ ಮತ್ತು ಪ್ರತಿಭೆ ಎರಡೂ ಅತ್ಯವಶ್ಯಕ. ಹಲವು ದೇಶಗಳ ಪ್ರತಿಭಾನ್ವಿತರೆದುರು ನಿಂತು ವಿಷಯ ಮಂಡಿಸುವುದು ಅಷ್ಟು ಸುಲಭದ ಮಾತಲ್ಲ.
The ecosystems which we live through and the world which we strive through has provided us so much. The clothes I'm wearing, the shoes I'm wearing, the presentation which I'm doing about, it's all because of the nature. And what are we doing? What are we doing? We are just building infrastructure, wasting our fossil fuels, and we are not taking part in green urbanization.
ಹೀಗೆ ಕ್ಲೈಮೇಟ್ ಚೇಂಜ್ ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ದೆಹಲಿಯಲ್ಲಿ ನಡೆದ ಕಾರ್ಯಾಗಾರದಲ್ಲಿ ವಿಷಯ ಮಂಡಿಸಿದ ಬಿ ಕೆ ಮೊನಾಲಿಕ್ ಅವರ ಮಂಡನೆಗೆ ಬೆರಗಾದ ಪಾಪ್ ಸಂಸ್ಥೆ ಅತಿ ಚಿಕ್ಕ ವಯಸ್ಸಿನ ಕನ್ನಡಿಗ ಮೊನಾಲಿಕ್ರನ್ನ ಆಯ್ಕೆ ಮಾಡಿಬಿಡುತ್ತೆ. ಅಷ್ಟೇ ಅಲ್ಲ, ಮೊನಾಲಿಕ್ ವಿಷಯಗಳ ಮೇಲಿಟ್ಟಿರುವ ಹಿಡಿತವನ್ನ ಹಾಗೂ ಮಂಡನೆಯನ್ನ ಗಮನಿಸಿದ ಪಾಪ್ ಸಂಸ್ಥೆ ಮೆಚ್ಚುಗೆಯ ಜೊತೆಗೆ ಪಾಪ್ ಸಂಸ್ಥೆಯ ಭಾಗವಾಗಿ ಕಾರ್ಯನಿರ್ವಹಿಸುವ ಅವಕಾಶವನ್ನು ಸಹ ನೀಡಬಯಸುತ್ತೆ.
Greetings from the POP movement, where POP stands for Protect Our Planet, and warm greetings from the POP family, of which you are a very precious part. Namaskar, Vanakkam. I am very happy and wish to convey my heartiest congratulations to each one of you for being part of this very special workshop today. I also wish to convey my heartiest congratulations to Monalik, a young, dynamic, and inspiring leader.
ಹೀಗೆ ಎನ್ವೈರ್ನಮೆಂಟಲ್ ಅಡ್ವೊಕೇಟ್ ಆಗಿ ಜಾಗತಿಕ ಮಟ್ಟಕ್ಕೆ ಆಯ್ಕೆಯಾಗಿರುವ ಮೊನಾಲಿಕ್ ಮೂಲತಃ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ಬೋಳಮಾರನಹಳ್ಳಿ ಎಂಬ ಗ್ರಾಮದವರಾಗಿದ್ದು, ಬಾಲ್ಯ ಜೀವನವನ್ನು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಚಿಕ್ಕಬೆಳ್ತಿ ಎಂಬ ಗ್ರಾಮದಲ್ಲಿ ಅಜ್ಜಿ ಮತ್ತು ತಾತನ ಜೊತೆ ಕಳೀತಾರೆ. ಸದ್ಯ ಕುಂಬಳಗೋಡು ಬಿಜಿಎಸ್ ವಿದ್ಯಾಸಂಸ್ಥೆಯಲ್ಲಿ ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದು, ಅವರ ಇನೋವೇಷನ್ ಮೈಂಡ್ಗೆ ಸಪೋರ್ಟ್ ಮಾಡಿದ್ದು ಬಿಜಿಎಸ್ ಸಂಸ್ಥೆಯ ಪ್ರಾಂಶುಪಾಲರು ಅಂತಾರೆ ಮೊನಾಲಿಕ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೊನಾಲಿಕ್ ಬಿ ಕೆ ಅಂತ. ನಂದು ನಾನಿವಾಗ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ B G S Kumbalagodu B G S I S ಅಲ್ಲಿ. ಮತ್ತು ನಂದು ಜರ್ನಿ ಸ್ಟಾರ್ಟ್ ಆಗಿದ್ದೆ ನಾನು ಆ ಸ್ಕೂಲಿಗೆ ಹೋದ್ಮೇಲೆ. ಹೆಂಗಂದರೆ, ನಾನು ಏಯ್ತ್ ಗ್ರೇಡಲ್ಲಿ ಇದ್ದಾಗ ನನಗೆ ಒಂದು ಕ್ಲೈಮೇಟ್ ಆನ್ಲೈನ್ ಕ್ಲೈಮೇಟ್ ಡಿಬೇಟ್ಗೆ ಒಂದು ನಮ್ಮ ಪ್ರಿನ್ಸಿಪಲ್ ಹೇಳಿದ್ರು, ನೀನು ಚೆನ್ನಾಗಿ ಮಾತಾಡ್ತೀಯ, ಇದಕ್ಕೆ ಹೋಗಿ ಪಾರ್ಟಿಸಿಪೇಟ್ ಮಾಡು ಅಂತ. ನಾನಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಅಲ್ಲಿ ಅರೌಂಡ್ ಟೂ ಹಂಡ್ರೆಡ್ ಪೀಪಲ್ ಇದ್ದರು. ಸೊ ಆ ಇನ್ನೂರು ಜನರ ಮಧ್ಯದಲ್ಲಿ ನಾವು ಅದನ್ನು ಗೆದ್ವಿ. ಅದಾದಮೇಲೆ ಅದು ಗೆದ್ದ ಮೇಲೆ ಅಲ್ಲಿ ಆ ಆರ್ಗನೈಸರ್ಸ್ ಇದ್ದಾರಲ್ಲ, ಅವರು ನನ್ನ ರೆಕಗ್ನೈಸ್ ಮಾಡಿ ಹೇಳಿದ್ರು, ಮೊನಾಲಿಕ್ ನಿನ್ನ ಹತ್ರ ಒಳ್ಳೆ ಸ್ಪೀಕಿಂಗ್ ಪವರ್ ಇದೆ, ನಿನ್ನ ಹತ್ರ ಒಳ್ಳೆ ಫ್ಯೂಚರ್ ಇದೆ, ಸೊ I think ನೀನು ಬಂದು ನಮ್ಮ ಜೊತೆ ವರ್ಕ್ ಮಾಡಬೇಕು ಅಂತ. ನಾನು ಅವಾಗ ಇದು ಏನಪ್ಪ ಮಾತಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ಆಮೇಲೆ ನಾನು ನಿಧಾನಕ್ಕೆ ಹೋಗುವಾಗ ಏನಾಯಿತು, ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ನನಗೊಂದು ಇನ್ವಿಟೇಷನ್ ಬಂತು ಡಿಸೆಂಬರಲ್ಲಿ, that twenty twenty four ಜಾನ್ವರಿಲಿ ಇಲ್ಲಿ ಡೆಲ್ಲಿಲಿ ಒಂದು ಪಾಪ್ದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಇದೆ, ಪ್ಲೀಸ್ ಬನ್ನಿ ಅಂತ. ಪಾಪ್ ಅಂದರೆ ಪ್ರೊಟೆಕ್ಟ್ our planet. So ಇದು ಪ್ರೊಟೆಕ್ಟ್ our planet ಏನಂದರೆ, ನಾವು ಮೇನ್ಲಿ ಎಜುಕೇಷನ್ ಮೇಲೆ ಫೋಕಸ್ ಮಾಡ್ತೀವಿ, ಕ್ಲೈಮೇಟ್ ಎಜುಕೇಷನ್ ಮೇಲೆ. ಇವಾಗ ನಮ್ಮ ಗ್ರಾಮೀಣ ತಾಲೂಕಿನ ಹುಡುಗರಿಗೆ ಮತ್ತು ಅಕ್ಕಂದಿರಿಗೆ, ಅಣ್ಣಂದಿರಿಗೆ, ತಮ್ಮಂದಿರಿಗೆ ಎಲ್ಲರಿಗೂ ಕ್ಲೈಮೇಟ್ ಎಜುಕೇಷನ್ ಮತ್ತು ಇನ್ನು ಮುಂದಿನ ಐವತ್ತು ವರ್ಷದಲ್ಲಿ ಏನಾಗುತ್ತೆ, ಇಲ್ಲಾಂದರೆ ಮೊದಲೇನಾಗಿತ್ತು, ಅದರಿಂದ ನಾವು ಏನೇನು ಮಾಡ್ಬೋದು ಅಂತ ಹೇಳ್ಕೊಡ್ತೀವಿ. ಸೊ ನನಗೇನಾಯ್ತು ಅಂದರೆ, ಅದಿತ್ತ ನಾನು ಅಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಿದೆ. ಸೊ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ಮೇಲೆ ನಾವು ಅಲ್ಲಿ ನಮ್ಮ ಪ್ರಾಜೆಕ್ಟ್ನ ಪ್ರೆಸೆಂಟ್ ಮಾಡಿದ್ವಿ ಮತ್ತು ಅವ್ರಿಗೆ ಸಖತ್ ಇಷ್ಟ ಆಯಿತು. ನಮ್ಮದು ರೆಜುವಿ ಅಂತ ಒಂದು ಟೀಮ್ ಇತ್ತು ಅವಾಗ. ರೆಜುವಿ ಅಂದರೆ ರೀಯೂಸ್ ಅಂತ. ಸೊ ಅಲ್ಲಿ ಏನು ಮಾಡಿದ್ವಿ ನಾವು, ನಾಲ್ಕೈದು ತಾಲೂಕುಗಳಿಗೆ ಹೋಗಿ ಅಲ್ಲಿ ನಾವು ಇಡೀ ದಿವಸ ಕ್ಲೀನ್ ಮಾಡಿದ್ವಿ, ತಾಲೂಕು ಕ್ಲೀನ್ಲಿನೆಸ್ ಡ್ರೈವ್ಸ್ ಮಾಡಿದ್ವಿ. ಸೊ ಆ ಪ್ರಾಜೆಕ್ಟು ಮತ್ತು ನಾವು ಹೆಂಗೆ ಪ್ರೆಸೆಂಟ್ ಮಾಡಿದ್ವಿ ಅದು ಅವ್ರಿಗೆ ಸಖತ್ ಇಷ್ಟ ಆಯಿತು. ಮತ್ತು ನನ್ನ ಅಂದರೆ ಸಖತ್ ಇಷ್ಟ ಆಯಿತು ನಾನು ಪ್ರೆಸೆಂಟ್ ಮಾಡಿದ್ದೆ. ಸೊ ನಾನೊಬ್ಬನ್ನೇ ಅದೆಲ್ಲ ಆದಮೇಲೆ ಕರೆದು, ನಿಮ್ಮನ್ನು ನಾನೊಬ್ಬ ಎನ್ವೈರ್ಮೆಂಟಲ್ ಅಡ್ವೊಕೇಟು ಮತ್ತು ಟ್ರೈನಿಂಗ್ ಮೆಂಟರ್ ಆಗಿ ನಮ್ಮ ಆರ್ಗನೈಸೇಷನ್ ಒಳಗಡೆ ಕರ್ಕೊಬೇಕು ಮತ್ತು ಯುನೈಟೆಡ್ ನೇಷನ್. ನಾನು ಓಕೆ ಸರ್ ಅಂತ ಅಂದೆ. ಆಮೇಲೆ ನಂದು ಸಿಕ್ಸ್ ಮಂತ್ಸ್ ಕ್ಲೈಮೇಟ್ ಅಡ್ವೊಕೇಶನ್ ಮೇಲೆ ಒಂದು ಕೋರ್ಸ್ ಇತ್ತು ಪಾಪ್ ಮೂವ್ಮೆಂಟ್ ಜೊತೆ. ವೀಕ್ಲಿ ಒಂದು ಮೀಟಿಂಗ್ಸ್ ಇರ್ತಾಯಿತ್ತು, ಅಲ್ಲಿಂದ ಕಲ್ತ್ಕೊಂಡ್ವಿ. ಆಮೇಲೆ ನಿಧಾನಕ್ಕೆ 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 ಬಂದಮೇಲೆ ನನ್ನ ಯೂತ್ ಮೆಂಟರ್ ಮಾಡಿದ್ರು ಮತ್ತು ಒಫಿಷಿಯಲ್ ಎನ್ವಿರಾನ್ಮೆಂಟಲ್ ಅಡ್ವೊಕೇಟ್ ಮಾಡಿದ್ರು.
ಎನ್ವೈರನ್ಮೆಂಟಲ್ ಅಡ್ವೊಕೇಟ್ ಆಗಿ ಆಯ್ಕೆಯಾದ ಬಳಿಕ ಮೊದಲಿಗೆ ಗ್ರಾಮೀಣ ಭಾಗದ ಮಕ್ಕಳಿಗೆ ಕಾರ್ಯಾಗಾರ ನೀಡಬೇಕೆಂಬ ಹಂಬಲದೊಂದಿಗೆ ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಯಲ್ಲಿ ಕಾರ್ಯಾಗಾರ ಮಾಡಿದ ಮೊನಾಲಿಕ್ಗೆ ಸಂಸ್ಥೆಯ ಆಡಳಿತ ಮಂಡಳಿ ಕೃತಜ್ಞತೆ ಸಲ್ಲಿಸಿದೆ.
ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಚಂದ್ರಕಲಾ ಮೇಡಮ್ ಅಂತ. ನನಗೆ ಒಂದು ಫೋನ್ ಕಾಲ್ ಫೋನ್ ಕಾಲ್ ಬಂತು ಮೊನ್ನೆ ಇವರು ಬಿ ಕೆ ಮೊನಾಲಿಕ್ ಅವರಿಂದ. ನನಗೆ ನಿಮ್ಮ ಸ್ಕೂಲ್ನಲ್ಲಿ ಪರಿಸರದ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು ಅಂತ, ನಿಮ್ಮ ಮಕ್ಕಳನ್ನೆಲ್ಲ ಗ್ಯಾದರಿಂಗ್ ಮಾಡಿ ಅವಕಾಶ ಮಾಡಿಕೊಡ್ತೀರಾ, ಒಂದು ಸ್ಟೇಜ್ ವ್ಯವಸ್ಥೆ ಮಾಡಿಕೊಡ್ತೀರಾ ಅಂತ ಕೇಳಿದ್ರು. ಸೊ ಸ್ವಲ್ಪ ಸುಮಾರಿಗೆ ಒಪ್ಕೊಂಡ್ವಿ. ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು, ಇವರು ಒಂದು ವರ್ಕ್ಶಾಪಲ್ಲಿ ಇವ್ರದ್ದು ಮಾ ವರ್ಕ್ಶಾಪ್ ನಡೀತಾ ನಡೀತಾ ಇವ್ರು ಎಷ್ಟು ಗ್ರೇಟ್ ಪರ್ಸನ್ ಅಂತ, ಒಂದು ಸಮ ಪರಿಸರನ ಹೇಗೆ ಸಂರಕ್ಷಣೆ ಮಾಡಬೇಕು, ಹೇಗೆ ಪೊಲ್ಯೂಷನ್ನಿಂದ ಬಿಡುಗಡೆ ಹೊಂದಬೇಕು ನಾವು ಅನ್ನೋದನ್ನ, ಫಿಫ್ಟಿ ಇನ್ನ ಮುಂದೆ ಐವತ್ತು ವರ್ಷಕ್ಕೆ ನಾವು ಏನು ಬೇಕು, ಪರಿಸರ ಮತ್ತು ಪರಿಸರ ಮಾಲಿನ್ಯ ಹೇಗಿರಬೇಕು ಅನ್ನೋದನ್ನ ಈ ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ತುಂಬ ಚೆನ್ನಾಗಿ ಮೂಡಿ ಬಂತು. ಇವರು ಮುಂದೆ ಹೀಗೆ ಮುಂದೆ ಎಲ್ಲ ಒಳ್ಳೇದಾಗಲಿ ಇವರಿಂದ ಪರಿಸರಕ್ಕೆ ಅಂತ ನಾನು ಇವ್ರಿಗೆ ಆಶಿಸ್ತಾ, ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ.
Was a really a good program because when the Monali was made me call to me, and I was thinking that he is a, I never thought that He is an, a student, but today he came to and I got really a surprise. Not only me, even our entire the children has got a surprise about him, because the way he talked, the way he has been given the motivation to the children, the workshop he has done, everything is absolutely, it was a brilliant performance given by him. So really, I feel happy about him that he has in the such a small age, he has been grown up such a way that he has done a great, great, great. And let me bless him that all the best for him his future, and he will be a good human being for our, and you'll be and you will be a useful for our Indian country.
ಇನ್ನು ಮೊನಾಲಿಕ್ಗೆ ಅಜ್ಜಿ ತಾತ ಹೆಚ್ಚು ಪ್ರಿಯವಾದರೂ ಸ್ಟೇಜ್ ಮೇಲೆ ನಿಂತು ವಿಷಯಗಳ ಮೇಲೆ ಸರಾಗವಾಗಿ ಮಾತನಾಡೋಕೆ ಅಜ್ಜಿಯೇ ಕಾರಣವಂತೆ.
ಕೆ ಜಿಯಿಂದ ನಾನೇ ಅವನಿಗೆ ಟೀಚಿಂಗು ಇದೆಲ್ಲ L K G U K G to seventh standard ಅವನು ಓದಿಸ್ತಾ ಇದ್ದಿದ್ದೆಲ್ಲ ನಾನೇ. ಅವನು ಓದಬೇಕಾದ್ರೆ ನನಗೆ ಓದಿಸುವಾಗ ಕಷ್ಟ ಆಗ್ತಿತ್ತು. ಓದಿಸಿ ಓದಿಸಿ ಒಂಥರ ತಲೆ ಬಿಸಿ ಆದಾಗ ನೀನೇ ಸ್ಪೀಚ್ ಕೊಡಪ್ಪ, ನೀನೇ ಟೀಚರ್ ಆಗು, ನಾನು ಸ್ಟೂಡೆಂಟ್ ಆಗ್ತೀನಿ ಅಂತ ಆ ರೀತಿ ಅವನು ನನಗೆ ಟೀಚ್ ಮಾಡ್ತಾ ಇದ್ದ. ಸಲ ಅದೇ ಡೆಲ್ಲಿಗೆ ಹೋದಾಗಲೇ ಗೊತ್ತಾಗಿದೆ ಇವನು ಸ್ಪೀಚ್ ನೋಡಿ ಇವನು ಈ ಲೆವೆಲ್ಲಿಗಿದ್ದಾನೆ ಅಂತ. ನಾವು ಈಗ ನೆಕ್ಸ್ಟ್ ಯು ಎಸ್ ಎಗೆ ಹೋಗ್ತಾ ಇದ್ದಾನೆ, ಅದಕ್ಕೆ ಸಪೋರ್ಟಿವ್ ಆಗಿ ಇದ್ದೀವಿ, ಹೋಗಲಿ ಅಂತಲೇ ನಾವು ಇದು ಮಾಡ್ತಾ ಇದ್ದೀವಿ. ಈಗಿನ ಹುಡುಗರಿಗೆ ಅವರಿಗೆ ಬಿಟ್ಟು ಬಿಡ್ಬೇಕು ಸರ್, ಏನು ಮಾಡ್ತಾರೆ ಅದಕ್ಕೆ ಅವ್ರಿಗೆ ಬಿಡೋದು ಸರಿ ಅಲ್ವಾ? ಆ ಥರ ಅವನು ಯಾವ ರೀತಿ ಅಚೀವ್ ಮಾಡ್ತಾನೆ ಗೋ ಎಡ್ ಅಂತೀವಿ ಅವನಿಗೆ.
ತಂದೆ ಬಿ ಎಂ ಕಿರಣ್ ತಮ್ಮದೇ ಸಮಾಜ ಸೇವಾ ಸಂಸ್ಥೆಯನ್ನು ಸ್ಥಾಪಿಸಿ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದು ಸಮಾಜ ಸೇವಕರಾಗಿ ಗುರುತಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪುತ್ರ ಮೊನಾಲಿಕ್ನ ಕನಸುಗಳಿಗೆ ರೆಕ್ಕೆ ಕಟ್ಟುವ ಕೆಲಸ ಮಾಡ್ತಿದ್ದಾರೆ.
ಏನು ಈ ಪಾಪ್ ಅಂತ ಏನಿದೆ, ಗ್ಲೋಬಲ್ ವಾರ್ಮಿಂಗ್ ಮತ್ತು ಗ್ರೀನ್ ಎನ್ವನ್ ಎನ್ವಿರಾನ್ಮೆಂಟ್ ಬಗ್ಗೆ ಈ ವಿಚಾರಗಳನ್ನ ಎಲ್ಲರಿಗೂ ತಿಳಿಸ್ಬೇಕು, ಎಜುಕೇಟೆಡ್ ಮಾಡಬೇಕು ಅನ್ನೋ ಒಂದು ಸಂಸ್ಥೆ ಇದು. ಅದರಲ್ಲಿ ನನ್ನ ಮಗ ಎನ್ವಿರಾನ್ಮೆಂಟ್ ಅಡ್ವೊಕೇಟ್ ಆಗಿ ಇಂಡಿಯಾ ಅದರಲ್ಲಿ ಮೆಂಬರ್ ಆಗಿದ್ದಾನೆ. ಹಾಗಾಗಿ ಮೊನಾಲಿಕ್ ಅಂತ, ಬಿ ಕೆ ಮೊನಾಲಿಕ್ ಅಂದ್ಬಿಟ್ಟು. ಹಾಗಾಗಿ ಎಲ್ಲ ಈಗೇನಿವತ್ತು ಕಾರ್ಬನ್ ಕಾರ್ಬನ್ ಪ್ರೊಡ್ಯೂಸ್ ಮತ್ತು ಏನು ಈ ಈ ಇದಿದೆ ಏನು ಎನ್ವಿರಾನ್ಮೆಂಟ್ ಬಗ್ಗೆ ಇವತ್ತು ಎಷ್ಟೋ ನೇಚರ್ ಹಾಳಾಗ್ತಿದೆ, ಅದ್ರ ಬಗ್ಗೆ ಮಾಹಿತಿ ಕೊಡುವಂಥದ್ದು, ಈ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ. ಮತ್ತು ಒಂದು ದೊಡ್ಡದಾಗಿ ಒಂದು ಅಪಾರ್ಟ್ಮೆಂಟ್ ಮಾಡ್ತೀವಿ ಅಂದರೆ ಅದರಲ್ಲಿ ಇಷ್ಟು ಪರ್ಸೆಂಟ್ ಆಫ್ ಗ್ರೀನರಿ ಇರಬೇಕು, ವೇಸ್ಟ್ನ ಅಲ್ಲೇ ರೀಸೈಕಲ್ ಆಗಬೇಕು, ಅದು ಎಲ್ಲೂ ಹೊರಗಡೆ ಹೋಗಬಾರ್ದು. ಇದು ಮುಂದಿನ ಫ್ಯೂಚರ್ಗೆ ಮಕ್ಳುಗಳಿಗೆ ಎಜುಕೇಟೆಡ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವನ್ನ ಎನ್ವಿರಾ ಎನ್ವಿರಾನ್ಮೆಂಟ್ ಅಡ್ವೊಕೇಟ್ ಆಗಿ ಡೆಲ್ಲಿ ಪ್ರೋಗ್ರಾಮಲ್ಲಿ ಇವನ್ನ ಅಪಾಯಿಂಟ್ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವರು ಎಲ್ಲ ಸ್ಕೂಲ್ಗಳಿಗೆ ಹೋಗಿ ಮಕ್ಕಳಿಗೆ ಎಜುಕೇಟೆಡ್ ಮಾಡಿ, ಅದರಲ್ಲಿ ಆಸಕ್ತಿ ಇರೋವಂಥವ್ರನ್ನ ಮುಂದಕ್ಕೆ ಅವರು ಟೀಚ್ ಮಾಡಿ, ಇದ್ರ ಬಗ್ಗೆ ಎಲ್ಲ ಕಡೆ ಒಂದು ಎಲ್ಲ ಸ್ಕೂಲ್ಸ್ಗಳ್ಸ್ಗೂ ಹೋಗಿ ಒಂದೊಂದು ಶೋ ಒಂದು ಏನು ವರ್ಕ್ಶಾಪ್ಸ್ನ ಇಟ್ಟು ಅಲ್ಲಿ ಮಕ್ಳುಗಳಿಗೆ ಒಂದೊಂದು ಒನ್ ಅವರ್ ಟೂ ಅವರ್ಸ್ ಅದ್ರ ಬಗ್ಗೆ ಟೀಚ್ ಕೊಟ್ಟಾಗ ಇದು ಅದು ಮಕ್ಕಳಿಗೆ ಏನು ಎನ್ವಿರಾನ್ಮೆಂಟ್ ಬಗ್ಗೆ ಮುಂದಿನ ಫ್ಯೂಚರು ಏನೀಗ ನಮ್ಮ ದೇಶದಲ್ಲಿ ಏನು ಮರ ಗಿಡಗಳು ಕಮ್ಮಿ ಆಗ್ತಾಯಿದೆ, ಮಳೆ ಕಮ್ಮಿ ಆಗ್ತಾಯಿದೆ, ಅಂಡರ್ ರಿಸೋರ್ಸ್ ವಾಟ್ರು ಕಮ್ಮಿ ಆಗ್ತಾಯಿದೆ, ಅದ್ರ ಬಗ್ಗೆ ಎಜುಕೇಟ್ ಮಾಡೋ ಅಂಥ ವಿಚಾರ. ಯಾಕೆಂದರೆ ಇವತ್ತು ಪ್ಲಾಸ್ಟಿಕ್ ಅನ್ನೋದು ಆವರಿಸ್ಕೊಂಡಿದೆ ಎಲ್ಲ ಕಡೆ. ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಬೇಕು. ಅವಾಯ್ಡ್ ಮಾಡಿ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿದರೆ ಮುಂದೆ ನಮ್ಮ ನೇಚರ್ಗೆ ಅನುಕೂಲ ಆಗುತ್ತೆ. ಸ್ವಲ್ಪ ಆಕ್ಸಿಜನ್ನಲ್ಲಿ ಮುಂದಕ್ಕೆ ಏನಿವತ್ತು ಡೆಲ್ಲಿ ಎಲ್ಲ ಇವತ್ತು ಆಕ್ಸಿಜನಿಗೆ ತುಂಬ ತೊಂದರೆ ಆಗಿದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಆ ಥರ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಆ ರಾ ಆ ರೀತಿ ಆಗಬಾರ್ದು. ಅದಕ್ಕೆ ಎಜುಕೇಟ್ ಮಾಡಿ ಈ ಗಿಡಗಳನ್ನ ಎಷ್ಟು ಗಿಡಗಳನ್ನ ಕಡಿತಾರೆ ಅಷ್ಟೇ ಗಿಡನ ನೆಡಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಆಗಿರ್ಬೋದು. ಮಕ್ಳುಗಳಿಗೆ ಈ ವಿಚಾರಗಳನ್ನ ಒಂದು ಟೂ ಅವರ್ಸ್ ತಿಳಿದಾಗ ಇದರಲ್ಲಿ ಒಂದು ಹತ್ತು ಪರ್ಸೆಂಟ್ ಅವ್ರ ತಲೆಗೆ ಹೋಗಿರುತ್ತೆ. ಯಾವುದೋ ಒಂದು ದಿವಸ ಅವರು ಅದನ್ನು ಎಲ್ಲರೂ ಒಂದು ಕಡೆ ಸಿಕ್ಕಿದಾಗ, ಫ್ರೆಂಡ್ಸ್ ಜೊತೆ ಕೂತಾಗ ಮಾತಾಡ್ತಾರೆ, ಈ ಥರ ನಾವು ಒಂದು ಟೀಮ್ ಅಪ್ ಮಾಡ್ಕೊಂಡು ಮಾಡಬೇಕು, ಏನಾದ್ರು ನಮ್ಮದು ಈ ರಾಜ್ಯಕ್ಕೆ ಏನೋ ಒಂದು ದೇಶಕ್ಕೆ ಒಂದು ಕೊಡುಗೆ ಆಗಿ ಸಣ್ಣ ಪಟ್ಟ ಸಹಾಯ ಇರಬೇಕು, ಅವ್ರವ್ರ ಗ್ರಾಮದಲ್ಲಿ ಅವ್ರವ್ರು ಎಲ್ಲಿರ್ತಾರೆ ಅಲ್ಲಿ ಸ್ವಚ್ಛತೆ ಕಾಪಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಈ ಈ ವರ್ಕ್ಶಾಪನ್ನು ಮಾಡ್ತಾ.
ಅದೇನೇ ಇರಲಿ, ಅತಿ ಚಿಕ್ಕ ವಯಸ್ಸು, ಇನ್ನೂ ಹದಿನೈದರ ಹರೆಯದ ಪುಟ್ಟ ಬಾಲಕ ದೇಶ ವಿದೇಶಗಳ ಪ್ರತಿನಿಧಿಗಳ ಮುಂದೆ ವಿಷಯ ಮಂಡನೆ ಮಾಡಿ ಗೆದ್ದು ಗ್ಲೋಬಲ್ ಆರ್ಗನೈಸೇಷನ್ ಒಂದರ ಭಾಗವಾಗಿ ಕಾರ್ಯನಿರ್ವಹಿಸುವುದು ನಮ್ಮ ರಾಜ್ಯಕ್ಕೆ ಸಂದ ಗೌರವ, ಹಾಗೆ ಜಿಲ್ಲೆಗೆ ಹೆಮ್ಮೆ ಅಂತಾನೇ ಹೇಳಬೇಕು. ಮೊನಾಲಿಕ್ನ ಈ ಜರ್ನಿಯಲ್ಲಿ ಇನ್ನಷ್ಟು ಯಶಸ್ಸು ಸಿಗಲಿ, ಮತ್ತಷ್ಟು ಅವಕಾಶಗಳ ಜೊತೆಗೆ ರಾಜ್ಯವನ್ನು ದೇಶ ವಿದೇಶದಲ್ಲಿ ಪ್ರತಿನಿಧಿಸಿ ಗೌರವ ಹಿರಿಮೆಯನ್ನು ನೂರ್ಮಡಿಗೊಳಿಸಲಿ ಎಂಬುದು ನಮ್ಮ ಆಶಯ.
I couldn't get enough time. If anyone wants to help me through this, I can have a one-on-one meeting and we can continue this. Monalik B K, thank you.
Vishala Karnataka, ಇದು ಸ್ವಾಭಿಮಾನಿ ಕನ್ನಡಿಗರ ಪ್ರತೀಕ.